ಒಂದು ಮ್ಯಾಜಿಕ್ ಇದೆ. GarbhaGudi ಅನ್ನೋ ಹೆಸರೇ ಒಂದು ಅಟ್ರ್ಯಾಕ್ಷನ್ ಆಯಿತು. ಅದಕ್ಕಂತಲೇ ಮತ್ತೆ ಗೂಗಲಲ್ಲಿ ಸರ್ಚ್ ಮಾಡಿ ಅಡ್ರೆಸ್ ತೊಗೊಂಡು, ನಿಮ್ಮ ನೀವು ಇನ್ನೊಬ್ರು ಗೊತ್ತಿಲ್ಲ, ರಿಸೆಪ್ಷನಿಸ್ಟಿಗೆ ಕಾಲ್ ಮಾಡಿಕೊಂಡು ಅಪಾಯಿಂಟ್ಮೆಂಟ್ ತೊಗೊಂಡು ಮತ್ತೆ ಇಲ್ಲಿಗೆ ಬಂದ್ವಿ.
ಇಲ್ಲಿ ನೀವು ಯಾವ ಟ್ರೀಟ್ಮೆಂಟ್ ತಗೊಂಡ್ರಿ ಸರ್?
ಮೇಡಮ್, ಯಾವ ಟ್ರೀಟ್ಮೆಂಟು ಅಂತಂದರೆ ಪ್ರಾಬ್ಲಮ್ಸ್ ಜಾಸ್ತಿ ಇತ್ತು. ಒಂದು ಕಡೆಯಿಂದ ಎಲ್ಲ ಟ್ರೀಟ್ಮೆಂಟು ಆಗಿದೆ.
ಹಾಂ
ದೀಪ್ತಿ ಮೇಡಮ್ ಅನುಕೂಲ ಮಾಡಿಕೊಟ್ಟಿದ್ದಾರೆ. ನಮ್ಮ ಪ್ರಾಣ ಇರೋಷ್ಟಿಲ್ಲ ಚಿರುಳಿಯಾಗಿತ್ತು.
ಹಾಂ ಇಲ್ಲಿಗೆ ಬರಕ್ ಮುಂಚೆ ಬೇರೆ ಎಲ್ಲಾದರೂ ಹಾಸ್ಪಿಟಲ್ಗೆ ಹೋಗಿದ್ರಾ ಸರ್ ನೀವು? ಬೇರೆ ಯಾವುದಾದ್ರೂ ಹಾಸ್ಪಿಟಲ್ ತೋರಿಸಿದ್ದೀರಾ?
ತೋರಿಸಿದ್ವಿ ಮೇಡಮ್. ಚಿಕ್ಕಬಳ್ಳಾಪುರ, ಕೋಲಾರ ಮತ್ತು ಆಯುರ್ವೇದಿಕ್ಕು ಕೇರಳ ಹೋಗಿದ್ವಿ ಮೇಡಮ್.
ಹ್ಞೂ ಹ್ಞೂ
ಟೂ ಇಯರ್ಸ್ ಅಲ್ಲಿ ತೋರಿಸ್ದೆ, ಏನು ಅನುಕೂಲ ಆಗಲಿಲ್ಲ. ಇಲ್ಲಿಗೆ ಬಂದು
ನೀವು ಫಸ್ಟ್ ಟೈಮ್ ಗರ್ಭಗುಡಿಗೆ ಬಂದಾಗ ನಿಮಗೆ ಹೆಂಗೆ ಅನ್ನಿಸ್ತು ಸರ್, ಒಳಗಡೆ ಎಂಟ್ರಿ ಆದಾಗ ಇಲ್ಲಿಗೆ?
ಮೇಡಮ್ ಒಂದು ಕಾನ್ಫಿಡೆನ್ಸ್ ಇತ್ತು ಮೇಡಮ್ ನನಗೆ, ಹಂಡ್ರೆಡ್ ಪರ್ಸೆಂಟ್ ಇಲ್ಲಿ ಆಗುತ್ತೆ ಅನ್ನೋದು. ಹೇಳಿದ್ನಲ್ಲ, ಹೆಸರಲ್ಲೇ ಏನೋ ಮ್ಯಾಜಿಕ್ ಇದೆ ಅಂತ. ಒಂದ್ಸಲ ಚಾಮರಾಜಪೇಟೆಗೆ ಬಂದಿರಬೇಕಾದ್ರೆ, ಬನಶಂಕರಿಗೆ ಹೋಗ್ಬೇಕಾದ್ರೆ ಇಲ್ಲಿ ಸಿಗ್ನಲಲ್ಲಿ ನಿಲ್ಲಿಸಿದಾಗ ನೋಡಿದೆ, ಪಕ್ಕದಲ್ಲೇ ಮೆಟ್ರೋ ಇದೆ, ಇಲ್ಲೇ ಬಂದರೆ ಹತ್ರ ಆಗುತ್ತೆ ತೋರಿಸ್ಕೊಳ್ಳೋಕ್ಕೆ, ಓಡಾಡೋಕ್ಕೆ ಅಂತ ಇದು ಮಾಡಿ, ಆಮೇಲೆ ಇಲ್ಲಿಂದ ಬೆಂಗಳೂರಿಂದ ಕೋಲಾರ್ಗೆ ಹೋದ್ಮೇಲೆ ಮನೇಲಿ ನಾವು ಮಾತಾಡ್ಕೊಂಡು ಇದು ಮಾಡಿಕೊಂಡು ಆಮೇಲಿಂದ ನಾವು ಇಲ್ಲಿ ಬರೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಟ್ರೀಟ್ಮೆಂಟ್ ತಗೊಂಡಾಗಿಂದ ಇಲ್ಲಿವರೆಗೂ ನಿಮ್ಮ ಜರ್ನಿ ಹೆಂಗಿತ್ತು ಸರ್ ಗರ್ಭಗುಡಿಯಲ್ಲಿ?
ತುಂಬ ಚೆನ್ನಾಗಿದೆ ಮೇಡಮ್.
ನೀವು
ಫ್ಯಾಮ್ಲಿ ಮೆಂಬರ್ಸ್ ಥರ ಇದು ಮಾಡಿದ್ದೀರಾ. ಆಪ್ರೇಷನ್ ದಿನ ಅಂತೂ ಯಾರು ಅಟೆಂಡ್ ಮಾಡಿದ್ರೋ ಗೊತ್ತಿಲ್ಲ madam, phone early morning four ಓ ಕ್ಲಾಕಲ್ಲಿ ಮಾಡಿದ್ದೀನಿ. ಅಷ್ಟೊತ್ತಲ್ಲಿ ನಿದ್ದೆ ಹೋಗೋರು ಇದ್ದು ಅಟೆಂಡ್ ಮಾಡಿದಾರಂದರೆ ತುಂಬ ನೆನೆಸ್ಕೊಬೇಕು ಮೇಡಮ್ ಪಾಪ. ಅಲ್ಲಿ ಸೆಕ್ಯೂರಿಟಿನೂ ಇಲ್ಲ, ಶೆಲ್ಟ್ರ್ ಕ್ಲೋಸ್ ಆಗಿದೆ ಹಾಸ್ಪಿಟಲ್ದು. ಯಾರಿಗೆ ಕಾಲ್ ಮಾಡೋದು ಏನೋ, ರೆಗ್ಯುಲರ್ ನಿಮ್ಗೆ ಮಾಡ್ತಾಯಿದ್ನಲ್ಲ ಅದೇ ನಂಬರ್ಗೆ ಮಾಡಿದೆ. ಯಾರು ತೊಗೊಂಡ್ರು ಅನ್ನೋದು ಗೊತ್ತಿಲ್ಲ, ನಿಮ್ಮ ಸ್ಟಾಫಲ್ಲೇ ಯಾರೋ ಒಬ್ಬರು ಪಾಪ ನಾಲ್ಕು ಗಂಟೇಲಿ ಇದು ಮಾಡಿ ಅಲ್ಲೇ ಇರು ಐದು ನಿಮಿಷ ಬರ್ತಾರೆ ಅಂತ ಹೇಳಿದ್ರು. ಅದನ್ನು ಮಾತ್ರ ಮರೆಯೋಕ್ಕಾಗಲ್ಲ. ಒಬ್ಬರು ಇಲ್ಲ, ಫಸ್ಟ್ ಟೈಮ್ ಬಂದಿದ್ದೀವಿ, ಭಯ, ನಾಲ್ಕು ಗಂಟೆಗೆ ಇರಲೇಬೇಕು ಅಂತ ಕಂಡೀಷನಾಗಿ ಹೇಳಿದ್ದಾರೆ.
ನೀವಿಲ್ಲಿ ಡಾಕ್ಟರ್ ಬಗ್ಗೆ ಆಗಲಿ, ಇಲ್ಲಿ ನಮ್ಮ ಸ್ಟಾಫ್ ಬಗ್ಗೆ ಆಗಲಿ ಏನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಏನು ಹೇಳೋಕ್ಕೆ ಇಷ್ಟಪಡಲ್ಲ. ದೀಪ್ತಿ ಮೇಡಮ್ನ ನನ್ನ ಪ್ರಾಣ ಎಷ್ಟು ದಿನ ನೆನೆಸ್ಕೊತೀನಿ, ದೇವ್ರ ಸಮಾನ. ಸ್ಟಾಫು ಅಷ್ಟೇ, ನನಗೇನೇ ಡೌಟ್ಸ್ ಇರಲಿ ಯಾವಾಗಾದರೂ ಫೋನ್ ಮಾಡಲಿ, ನಮ್ಮ ಜೊತೆ ಹುಟ್ಟಿರೋ ಅಕ್ಕ ತಂಗಿರ ಥರ ಟ್ರೀಟ್ ಮಾಡಿದ್ದಾರೆ. ಯಾವತ್ತೂ ಆಗಲಿ ನಾನಾದರೂ ಒಂದೊಂದು ಸಲ ಫೋನ್ ತೆಗಿಯಲ್ಲ, ಬರೋಕ್ಕಾಗಲ್ಲ ಅನ್ನೋಂಗಿದ್ರೆ ಏನು ಹೇಳಬೇಕು ಅಂತ ಗೊತ್ತಾಗ್ದಿರ ನಾನು ತೆಗೀತಾ ಇರಲಿಲ್ಲ. ಆದರೆ ನಾನು ಯಾವಾಗಾದರೂ ಫೋನ್ ಮಾಡಲಿ ಅಟೆಂಡ್ ಮಾಡಿದ್ದಾರೆ. ಡೌಟ್ಸ್ ಏನಾದರೂ ಇದ್ದರೆ ಅದಕ್ಕೆ ಸೊಲ್ಯೂಷನ್ಸ್ ಕೊಟ್ಟಿದ್ದಾರೆ, ಹೇಳಿದ್ದಾರೆ. ಏನು ಎರಡು ಮಾತು ಹೇಳೋಷ್ಟಿಲ್ಲ ಮೇಡಮ್, ಫ್ಯಾಮ್ಲಿ ಮೆಂಬರ್ ಥರ.
ಫಸ್ಟ್ ಪಾಸಿಟಿವ್ ಬಂತಲ್ಲ ಸರ್, ಪ್ರೆಗ್ನೆನ್ಸಿ ಪಾಸಿಟಿವ್, ಸೊ ನಿಮಗೇನು ಅನ್ನಿಸ್ತು?
ಹ್ಞೂ
ಯಾರ ಹತ್ರ ಶೇರ್ ಮಾಡ್ಕೊಂಡ್ರಿ?
ನಾವು ತ್ರೀ ಮಂತ್ಸ್ ಆಗೋವರೆಗೂ ಯಾರ ಹತ್ರ ಶೇರೇ ಮಾಡಿಲ್ಲ ಮೇಡಮ್. ಕನ್ಫರ್ಮ್ ಆಗಿಬಿಡ್ಲಿ, ಏನು ತೊಂದರೆ ಇಲ್ದಿರ ಒಂದು ತ್ರೀ ಮಂತ್ಸ್ ಆಗಲಿ, ಆಮೇಲೆ ಇದು ಮಾಡೋಣ ಅಂದ್ಬಿಟ್ಟು ನಮ್ಮ ಮನೇಲಿ ಮಾತ್ರ ಹೇಳ್ಕೊಂಡಿದ್ವಿ. ನಮ್ಮ ಫ್ಯಾಮ್ಲಿಯಲ್ಲಿ ಮಾತ್ರ ಗೊತ್ತಿತ್ತು, ಇನ್ಯಾರಿಗೂ ಗೊತ್ತಿರಲಿಲ್ಲ.
ನೀವು ಏನಾದರೂ ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀರಾ, ಇನ್ನು ನಾವು ಹೆಂಗೆ ಇಂಪ್ರೂವ್ ಆಗಬೇಕು, ಸೊ ಆ ಥರ?
ಸಜೆಷನ್ ಅಂತಂದರೆ ನನಗೆ ಗೊತ್ತಿರೋ ಪ್ರಕಾರ ನನ್ಗೆ ಅನುಕೂಲ ಆಗಿದೆ, ಚೆನ್ನಾಗಿದೆ. ನಮ್ಮ ಕೋಲಾರ ಕಡೆ ಕೇಳಿದ್ದಾರೆ ಒಂದಿಬ್ಬರು ಮೂರು ಜನ, ಅವ್ರಿಗೂ ಸಜೆಷನ್ ಮಾಡಿದ್ದೀನಿ. ತುಂಬ ಚೆನ್ನಾಗಿದೆ ಸ್ಟಾಫು, ಒಳ್ಳೆ ಡಾಕ್ಟ್ರಿದ್ದಾರೆ, ಟ್ರೀಟ್ಮೆಂಟ್ ಚೆನ್ನಾಗಿದೆ, ತೋರಿಸ್ಕೊಳ್ಳಿ ಅಂತೇಳಿದ್ದೀನಿ. ಫಸ್ಟ್ ಟೈಮ್ ಗೊತ್ತಾಗಿಲ್ಲ ಅಂದರೆ ಬೇಕಾ ನಾನೇ ಕರ್ಕೊಂಡೋಗಿ ತೋರಿಸ್ತೀನಿ ಅಂತೇಳಿದ್ದೀನಿ. ಇನ್ನೂ ಒಂದಿಬ್ರು ಇದ್ದಾರೆ ಬರೋರು, ಅಲ್ಲಿ ಲೋಕಲಲ್ಲಿ ತೋರಿಸ್ತಾ ಇದ್ದಾರೆ, ಅದು ನೋಡ್ಕೊಂಡು ಮತ್ತೆ ಹೋಗೋಣ ಅಂತೇಳಿದ್ದಾರೆ.
ನಿಮ್ಮ ಥರನೇ ಇವಾಗ ಬೇರೆ ಕಪಲ್ಸ್ ಬರ್ತಾರಲ್ಲ ಸರ್, ಮಕ್ಳು ಇಲ್ದಿರೋರು, ಅವ್ರಿಗೇನಾದರೂ ಸಜೆಷನ್ ಹೇಳಕ್ಕೆ ಇಷ್ಟಪಡ್ತೀರಾ?
ಹ್ಞೂ
ಅವ್ರಿಗೇನಾದರೂ ಹೇಳಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ಹೇಳೋದಂದರೆ ಚೆನ್ನಾಗಿದೆ, ಟ್ರೀಟ್ಮೆಂಟ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಯಾರಾದರೂ ಆಗಲಿ ಮಕ್ಕಳಿಲ್ಲದೆ ಇರೋವಂಥವ್ರು ಬಂದು ತೋರಿಸ್ಕೊಂಡ್ರೆ ಅನುಕೂಲ ಆಗುತ್ತೆ.
Thank you sir.
ಸರಿ, thank
Congratulations.
Congratulations sir, congratulations ಕಡೆನ ನಮ್ಮ ಕಡೆಯಿಂದ congratulations.
thank you thank you
And ಮನೇಲಿ ಬೆಳೆಸ್ಕೊಳಕ್ಕೆ ನಮ್ಮ ಗುರ್ತಾಗಿ, ಗರ್ಭಗುಡಿ ಗುರ್ತಾಗಿ, ಓಕೆನಾ? ಬ್ಯೂಟಿಫುಲ್ Rose plant ಇದೆ.
thank you.
Okay, all the best for delivery.